ನಮಸ್ಕಾರ ಗುರುಗಳೇ, ಬೆಳಗಿನ ಶುಭೋದಯಗಳು.
ನಮಸ್ಕಾರ.
ಆ, ಈ ದೇವಸ್ಥಾನದ ಬಗ್ಗೆ ಏನೇನು ಹೇಳಿ.
ಭದ್ರಕಾಳಿ ಶಕ್ತಿಪೀಠ, ಭಕ್ತರ ಹಳ್ಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಈ ದೇವಸ್ಥಾನ ಬಗ್ಗೆ ಇವಾಗಲೇ ತುಂಬ ಸಾಕಷ್ಟು ಹೇಳಿದಿರಿ. ಮತ್ತೆ ಹೊಸ್ದಾಗಿಂದ ಹೇಳಬೇಕು, ಹೊಸ್ದಾಗಿಂದ ಪರಿಚಯ ಮಾಡ್ಕೊಡ್ಬೇಕನ್ನೋಂಥದ್ದು ಏನು ಇಲ್ಲ. ಆದ್ರೂ ಕಿರು ಪರಿಚಯ ಮಾಡ್ಕೊಡ್ತೀನಿ. ಬಂದು ಇಲ್ಲಿ ಐವತ್ನಾಲ್ಕು ಕಡೆ ಭದ್ರಕಾಳಿ ವಿಗ್ರಹ ಇದೆ. ನೀವು ನೋಡ್ತಾ ಇರೋದು ಹಿಂದೆಗಡೆ ಅಂತ ತಾಯಿ ಇರೋಂಥ ಜಾಗ. ಮತ್ತೆ ಕಾಳರಾತ್ರಿ, ಕಾಟೇರಮ್ಮ ಮತ್ತೆ ಭದ್ರಕಾಳಿ, ಇವಿಷ್ಟು ಮೂಲ ದೇವತೆಗಳಾದರೆ ಮತ್ತೊಂದು ಬಂದು ಮಹಾದುರ್ಗ. ಅದು ಬಂದು ನಿಮ್ಮ ಸಮಸ್ಯೆಗಳು ಏನೇ ಇರಲಿ, ನಿಮ್ಮ ಪ್ರಶ್ನೆ ಏನೇ ಕೇಳಿದ್ರು, ನಿಮ್ಮ ಸಮಸ್ಯೆ ಏನೇ ಇಟ್ಕೊಂಡು ಇಲ್ಲಿ ಬಂದ್ರೂ ಪರಿಹರಿಸೋಂಥ ತಾಯಿ ಎಲ್ಲರೂ ಇದ್ದಾರೆ. ಅದರಲ್ಲಿ ಮಾತಾಡೋಂಥ ತಾಯಿ, ಮಾತಾಡಬಹುದು ಅಂದ್ರೆ ನಿಮ್ಮ ಪ್ರಶ್ನೆಗೆ ಏನೇ ಇದ್ರೂ ಉತ್ತರ ಕೊಡೋಂಥ ತಾಯಿ. ನಿಮ್ದು ಏನೇ ಪ್ರಶ್ನೆ ಕೇಳಿದ್ರು, ಏನೇ ಕೇಳಿದ್ರು ಎಡಗಡೆ ಕೊಡ್ತಾರೆ, ಇಲ್ಲಾಂದ್ರೆ ಬಲಗಡೆ ಕೊಡ್ತಾರೆ. ಆ ಕೆಲಸ ಆಗುತ್ತಂದ್ರೆ ಬಲಗಡೆ ಬರ್ತಾರೆ, ಆಗಲ್ಲ ಅಂದ್ರೆ ಎಡಗಡೆ ಬರ್ತಾರೆ. ಇದು ಇಲ್ಲಿಷ್ಟು ನಡೆಯಂತಹದ್ದು ಒಂದು ಶಕ್ತಿ, ಒಂದು ಪವಾಡನ ಅಂತ ಹೇಳ್ಬೋದು. ನಿಮ್ದೇನೇ ಸಮಸ್ಯೆ ಇರಲಿ, ತಾಯಿ ದುರ್ಗಮ್ಮ ಹತ್ರ ಬಂದು ನೀವು ಪ್ರಶ್ನೆ ಇಡಿ. ನಿಮ್ದೇನೇ ಪ್ರಶ್ನೆ ಇದ್ರೂ ತಾಯಿ ಉತ್ತರ ಕೊಡ್ತಾಳೆ. ಕೊಟ್ಟು ಇಲ್ಲಿ ಇಲ್ಲಿ ಬರೋಂಥ ಭಕ್ತರು ಏನೇ ಸಮಸ್ಯೆಗಳಿದ್ರು ಪರಿಹರಿಸಿಕೊಡೋಂಥ ತಾಯಿ ನಮ್ಮ ಮಹಾದುರ್ಗ ಮತ್ತೆ ಭದ್ರಕಾಳಿ, ಮೂಲ ಕ್ಷೇತ್ರ ದೇವತೆ ಭದ್ರಕಾಳಿ. ಒಂದೇನು ಹೇಳ್ಬೇಕಂದ್ರೆ ನಮ್ದೊಂದು ಇಲ್ಲಿ ಸಮಸ್ಯೆಗಳಿದ್ರು ತಾಯಿನ ಪ್ರಶ್ನೆ ಕೇಳಿ, ನಿಮ್ ಸ ನಿಮ್ದು ಸಮಸ್ಯೆ ಏನಿದ್ರು ಪರಿಹಾರ ಮಾಡ್ಕೊಳ್ಳಿ. ಮತ್ತೆ ನಮ್ಮ ಕಡೆಯಿಂದ ಒಂದು ಮಾತು ಏನ್ ಹೇಳ್ತೀರ ಅಂದ್ರೆ, ಜನ ತುಂಬಾ ಇವಾಗ ಬ ನಾವು ನೋಡ್ತಾ ಅಂತಹ ಜನಗಳಾಗ್ಬೋದು, ಭಕ್ತರಾಗ್ಬೋದು, ಏನೇ ಆದ್ರೂನು ಸ್ವಲ್ಪ ಆತಂಕ ಬೀಳ್ತಾರೆ ಮನ್ಸಲ್ಲಿ. ಬರ್ಬೇಕಾದ್ರೆ ದೇವಸ್ಥಾನ ಬರ್ಬೇಕಾದ್ರೆ ಆತಂಕ. ಏನ್ ಕಾಯಿ ಆತಂಕ ಅಂದ್ರೆ, ಬೇರೆ ಕಡೆ ಎಲ್ಲ ಓಡಾಡಿರ್ತಾರೆ, ಸುತ್ತಾಡಿರ್ತಾರೆ, ಅಲ್ಲೆಲ್ಲ ಒಂದು ಬಾಣಮತಿ ಪ್ರಯೋಗ ಮಾಡಿರ್ತಾರೆ, ಚೌಡಿ ಪ್ರಯೋಗ ಬಿಟ್ಬಿಟ್ಟಾರೆ, ನನ್ ಚೌಡಿ ಮಾಡಿ ಒಳಗಡೆ ಬಿಟ್ಬಿಟ್ಟವ್ರೆ, ನಂಗೆ ಹಂಗ್ ಮಾಡ್ಬಿಟ್ಟವ್ರೆ, ಹಿಂಗ್ ಮಾ- ಆ ಥರ ಭಯ ಇಟ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಗೆ ಚೌಡಿ ಪ್ರ ಚೌಡಿ ಮಾಡ್ಬಿಟ್ಟವ್ರೆ, ನಮಗೆ ಚೌಡಿ ಪ್ರಯೋಗ ಮಾಡಿ ಹತ್ಸ್ಬಿಟ್ಟವ್ರೆ, ಅವೆಲ್ಲ ಏನು ಇಟ್ಕೊಂಬೇಡಿ. ಫಸ್ಟ್ ಬಂದು ಇಲ್ಲಿ ತಾಯಿ ಹತ್ರ ಪ್ರಶ್ನೆ ಕೇಳಿ. ಪ್ರಶ್ನೆ ಕೇಳಿ ಅದು ಚೌಡಿನ ಬಿಟ್ಟಿರ್ಲಿ, ಬಾಣಮತಿನ ಬಿಟ್ಟಿರ್ಲಿ, ಬೊಮ್ಮೆ ಪ್ರಯೋಗ ಏನೇ ಮಾಡಲಿ, ನಿಮಗೆ ಅದೊಂದು ಮನಸ್ಸಲ್ಲಿ ತುಂಬ ಚೆನ್ನಾಗಿ ಕುತ್ಕೊಂಡ್ಬಿಟ್ಟಿದೆ. ನೋಡಿ ನೋಡಿ ಎಲ್ಲ ಕಡೆ ಹೋಗಿ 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 ಕುತ್ಕೊಂಡಿದೆ. ಅದರಿಂದ ಅದು ಬಿಟ್ಬಿಡಿ. ಆ ಮೈಂಡಲ್ಲಿ ಆ ಚೌಡಿ ಪ್ರಯೋಗ ಅನ್ನೋದು ಬಿಟ್ಬಿಡಿ. ಬಿಟ್ಬಿಟ್ಟು ಬಂದು ಚೌಡಿ ಬಿಟ್ಬಿಟ್ಟವ್ರು ಅನ್ನೋದು ಬಿಟ್ಬಿಟ್ಟು ಬಂದು ತಾಯಿ ಹತ್ರ ಪ್ರಶ್ನೆ ಕೇಳಿ. ಪ್ರಶ್ನೆ ಕೇಳಿ ನಿಮ್ದು ಏನೇ ಸಮಸ್ಯೆ ಇದ್ರೂ ತಾಯಿ ಇಲ್ಲಿ ಪರಿಹಾರ ಮಾಡಿಕೊಡೇ ಕೊಡ್ತಾರೆ. ವಾ- ಬಂದು ಕಾಳಭದ್ರಕಾಳಿ ಶಕ್ತಿಪೀಠಕ್ಕೆ ಬಂದು ತಾಯಿ ಹತ್ರ ಪ್ರಶ್ನೆ ಕೇಳಿ, ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ಪರಿಹರಿಸ್ಕೊಳ್ಳಿ. ಮತ್ತೆ ಇನ್ನೊಂದೇನಂದ್ರೆ, ಜನಗಳ ಹತ್ರ ಫೋನ್ ಮಾಡಿದ ತಕ್ಷಣ ಫೋನ್ ಮಾಡಿ ಸಮಸ್ಯೆ ಕೇಳ್ತಾರೆ. ಸಮಸ್ಯೆ ಕೇಳಿದ ತಕ್ಷಣ, ಸರ್ ನಾವು ಅಷ್ಟು ದೂರದಿಂದ ಬರ್ತೀರಿ, ನಾವು ಇಷ್ಟು ದೂರಿಂದ ಬರ್ತೀರಿ, ಒಂದು ದಿನಕ್ಕೆ ಪರಿಹಾರ ಕೊಟ್ಬಿಡಿ. ಒಂದೇ ದಿನಕ್ಕೆ ಪರಿಹಾರ ಕೊಡೋಕ್ಕಿಲ್ಲ ಅಂತೂ ಆಗಲ್ಲಮ್ಮ. ನಿಮ್ಮ ಕರ್ಮಗಳು, ನಿಮ್ಮ ಕಾರ್ಯ ಕಾರ್ಯಗಳು ಏನೇನು ಮಾಡಿದ್ರೋ ಅದ್ರ ಮೇಲೆ ಇಲ್ಲಿ ತಾಯಿ ಕೊಡುವಂಥ ಪರಿಹಾರ ಕೊಡೋಂಥದ್ದು. ನೀವು ಸಾಕಷ್ಟು ಕರ್ಮಗಳು ಬಂದಿದ ತಕ್ಷಣ ಒಂದು ಒಂದು ವಾರಕ್ಕೆ ನೀವು ಸಂಕಲ್ಪ ಸುದ್ದಿ ಕಳಶ ಕಟ್ಟಿದ ತಕ್ಷಣ ಒಂದು ವಾರಕ್ಕೆ ಆಗೋಗ್ಬಿಡ್ಬೇಕಂತಂದ್ರೆ ಇಲ್ಲಿ ಕೆಲಸಗಳಾಗಲ್ಲ.
ಆಗುತ್ತೆ, ಯಾರಿಗಾಗುತ್ತೆ? ಫಾರ್ಟಿ ಒಂದು ನೂರಲ್ಲಿ ಒಂದು ನಲ್ವತ್ತು ಪರ್ಸೆಂಟ್ ಜನಕ ಬಂದ ತಕ್ಷಣ ಇಲ್ಲಿ ಸಂಕಲ್ಪ ಸಿದ್ಧಿ ಕಳಶ ಕಟ್ಟಿದ ತಕ್ಷಣ ಅವ್ರ ಕೆಲಸ ಆಗುತ್ತೆ. ಕೆಲವ್ರಿಗೆ ಆಗಿಲ್ಲ, ಒಂದು ವಾರ, ಎರಡು ವಾರ, ಮೂರು ವಾರ, ನಾಲ್ಕು ವಾರ ಆ ಥರ ಸಂಕಲ್ಪ ಸಿದ್ಧಿ ಕಳಶಗಳು ಕಟ್ಟಿ ಕಟ್ಬಿಟ್ಟು ಆಮೇಲೆ ಕಟ್ಟುಗಳು ಓಡಿಸ್ಕೊಳ್ಳಿ. ಅಮಾವಾಸ್ಯೆ, ಪೌರ್ಣಿಮೆ, ಹುಣ್ಣಿಮೆ ಟೈಮಲ್ಲಿ ಇಲ್ಲಿ ಕಟ್ಟುಗಳು ತೆಗಿತೀರಿ, ಕಟ್ಟುಗಳನ್ನು ತೆಗೆಸ್ಕೊಳ್ಳಿ. ನಿಮ್ದು ಏನೇ ಸಮಸ್ಯೆಗಳಿದ್ರು ಕಟ್ಟು ತೆಗ್ಸಿದ ತಕ್ಷಣ ಆ ಪ್ರಾಬ್ಲಮ್ ಸಾಲ್ವ್ ಆಗೇ ಆಗುತ್ತೆ, ಪರಿಹಾರ ಆಗೋ ಆಗೇ ಆಗುತ್ತೆ. ಅದ್ರಲ್ಲಿ ನಾವು ಹೇಳ್ಬೋದು. ಮತ್ತೆ ನೀವು ಬಂದ ತಕ್ಷಣ ಅಮಾವಾಸ್ಯೆಗಳಿಗೆ ಬಂದು ಕಟ್ಟು ಹೊಡ್ಸ್ಕೊಂಡಿದ ತಕ್ಷಣ ಪರಿಹಾರ ಆಗ್ಬಿಡ್ತದೆ ಗುರುಗಳೇ ಅಂತ ಕೇಳ್ಬೋದು. ಅಮಾವಾಸ್ಯೆಗೆ ಬಂದು ಕಟ್ಟು ಹೊಡ್ಸ್ಕೊಂಡಿದ ತಕ್ಷಣ ಪ್ರಶ್ನೆಗಳು ಯಾವುದೇ ಥರ ಪರಿಹಾರಗಳು ಸಿಗಲ್ಲ. ಯಾಕೆ ಸಿಕ್ಕಲ್ಲ ಅಂದ್ರೆ ಸಂಕಲ್ಪ ಸಿದ್ಧಿ ಕಳಶನ ನಾವು ಇಲ್ಲಿ ಮಾಡಿದ್ವಿ. ಫಸ್ಟ್ ಬಂದು ಸಂಕಲ್ಪ ಮಾಡ್ಬೇಕು ತಾಯಿ ಹತ್ರ. ಸಂಕಲ್ಪ ಮಾಡಿದ್ರೇನೆ ನೀವು ಸಂಕಲ್ಪ ಇಟ್ಟಿರ್ತೀರಿ, ಮೂರ್ನಾಲ್ಕು ಸಲ ಬಂದು ಸಂಕಲ್ಪಗಳು ಇಟ್ಟಿದ ತಕ್ಷಣ ತಾಯಿನೂ ಒಂದು ಹೇಳ್ಬೇಕಂದ್ರೆ ನಲ್ವತ್ತು ಐವತ್ತು ಅರವತ್ತು ಪರ್ಸೆಂಟೇ ಮಾಡಾಕಿರ್ತಾಳೆ ತಾಯಿನೇ, ಒಂದು ಅರವತ್ತು ಪರ್ಸೆಂಟ್ ನಿಮ್ಗೆ ಪರಿಹಾರ ಕೊಟ್ಟಿರ್ತಾಳೆ. ಮಿಕ್ಕಿದ್ದು ಏನಿದೆ ಅದು ಕಟ್ಟುಗಳು ಓಡಿಸ್ಕೊಳೋದ್ರಿಂದ ನಿಮ್ಮ ಸಮಸ್ಯೆ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ. ಅದರಿಂದಾಗಿ ಸಾಧ್ಯವಾದಷ್ಟು ಫೋನ್ಗಳಿಗೆ ಪರಿಹಾರ ಕೊಡ್ರಿ, ಫೋನಾಗೆ ಹೇಳ್ರಿ, ಅದೆಲ್ಲ ಕೇಳಬೇಡಿ. ಇವಾಗ ಶಕ್ತಿಪೀಠಕ್ಕೆ ಬರಬೇಕು, ತಾಯಿ ದರ್ಶನ ಮಾಡಬೇಕು, ಸಂಕಲ್ಪ ಮಾಡ್ಕೊಳ್ಳಿ. ಇಲ್ಲಿ ಏನೇ ನಿಮ್ಮ ಸಮಸ್ಯೆ ಇದ್ರೂ ಸಂಕಲ್ಪ ಮೈನ್ ಅಷ್ಟೇ, ಸಂಕಲ್ಪ ದರ್ಶನ, ಸಂಕಲ್ಪ ದರ್ಶನ ಮಾಡ್ಕೊಂಡು ಹೋಗಿ ನಿಮ್ಮ ಸಮಸ್ಯೆ ಕ್ಲಿಯರ್. ಬನ್ನಿ ಇಲ್ಲಿ ಕ್ಷ ತಾಯಿ ಸೇವೆ ಮಾಡಿ, ತಾಯಿ ಸಂಘ ಸಂಕಲ್ಪ ಮಾಡಿ ದರ್ಶನ ಮಾಡ್ಕೊಂಡು ಹೋಗಿ, ನಿಮ್ಮ ಸಮಸ್ಯೆ ಏನೇ ಇದ್ರೂ ಇಲ್ಲಿ ಪರಿಹಾರ ಆಗುತ್ತೆ. ತುಂಬ ಧನ್ಯವಾದಗಳು.